ನಮ್ಮ ಹೆಸರು ನಾಗರಾಜು ಅಂತ.
ಯಾವ ಊರು ಸರ್?
ನಾವಿಲ್ಲಿ ಪಣಕ್ನಳ್ಳಿ ಪಕ್ಕ.
ಮಂಡ್ಯ ಕ್ಷೇತ್ರಕ್ಕೆ ಬರುತ್ತೆ ಅಲ್ಲಿ.
ಹಾಂ, ಮಂಡ್ಯ.
ಈಗ ಸುಮಲತಾ ಅವರು ಇದ್ದಾರೆ ಮಂಡ್ಯದಲ್ಲಿ MP ಆಗಿ.
ಹಾಂ ಹಾಂ.
ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ತಾರಾ ಅಥವಾ ಬೇರೆ ಏನಾದರೂ?
ನಾವು ಅವ್ರು ಬಂದರೆ ಯಾವ ಪಕ್ಷಕ್ಕೆ ನಿಂತರೂ ಹಾಕೋದಿಲ್ಲ ಅವಳಿಗೆ ಓಟ. ನಾವು ಹಾಕೋದೇ JDS, Modi JDS.
ಯಾಕೆ ಸರ್ ಅಷ್ಟೊಂದು ಬೇಜಾರು ಮಾಡ್ಕೊಂಡು?
ಅಷ್ಟು ಬೇಜಾರು ಮಾಡವ್ರೆ.
ಹೌದಾ?
ಈಗ ಬರಗಾಲ ಮಳೆಗಾಲ ಒಯ್ದೇನೆ ಇರೋದೇ ಸಾಕ್ಷಿ. ಯಾವ್ದು ಹೇಳು? 5 ವರ್ಷ 5 ವರ್ಷ ನೆಮ್ಮದಿಯಾಗಿ ರೈತರು ಎದೆ ಮೇಲೆ ಬೆಣ್ಣೆ ಕರಗ್ದಂಗೆ ವ್ಯವಸಾಯ ಮಾಡ್ಕೊಂಡಿದ್ರು.
ಮಳೆನೇ ಬರ್ತಾ ನೀರು ಕಟ್ಟಕ್ಕೆ
ಈಗ 6 ತಿಂಗಳು 8 ತಿಂಗಳಲ್ಲಿ ಅವ್ರು ಬಂದ್ರಲ್ಲ, ಆ ಉಯ್ತಿದ್ ಮಾಡೋ ಹಿಂದಕ್ಕೆ ಮುನಾಗಿ ಎದ್ಬಿಡ್ತು. ನಮ್ಮ ನೀರು ತಪ್ಪಾಕು ಕೊಯ್ತಿದ್ದ. ಹಾಂ, ಈಗ ಬರ್ಬಾರದು ದರಿದ್ರು ಬಂದಂಗೆ ಭತ್ತ ಯಾವಾಗ ನಾವು ಕಂಡಿದ್ನೋ 3,000 3,500 ರೂಪಾಯಿ ಏನೋ ಆಗದ. ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಜನಗಳಿಗೆ ಅನ್ನ ಸಿಕ್ಕೋದು ಸಿಕ್ಕೋದೇ ಇಲ್ವೋ.
ಸಿಕ್ಕದೇ ಇಲ್ಲ. ಅಕ್ಕಿ
ಈಗ ಏನಂದರೆ ಆ ಸಿದ್ದರಾಮಯ್ಯ 2 ರೂಪಾಯಿ 2,000 ರೂಪಾಯಿ ಮಾಡೋಣ ಅಂತಾರಲ್ಲ, ಅದು ಯಾತಕ್ಕೂ ಉಪಯೋಗಕ್ಕೆ ಬರ್ತಾಯಿಲ್ಲ.
ಬೆಲೆ.
ರೈತರು ಮಾಡಬೇಕಾಗಿತ್ತು. ರೈತರಿಗೆ ಈಗ ಮಕ್ಕಳುಗಳಿಗೆ ವಿದ್ಯಾಭ್ಯಾಸಕ್ಕೆ, ಬಡವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ಇದು ಆಸ್ಪತ್ರೆಗಳಿಗೆ ಈಗ ಎಷ್ಟೋ ಜನಕ್ಕೆ ದೊಡ್ಡ ಹಾರ್ಟ್ ಅಟ್ಯಾಕು ಒಂದೊಂದು ಕಾಯಿಲೆಗಳು ಬರ್ತವೆ, ದೊಡ್ಡ ಕಾಯಿಲೆಗಳು. ಆ ಕಾಯಿಲೆಗಳಿಂದ ಏನು ಮಾಡ್ತಾರೆ, ಅವರು ತೋರ್ಸ್ಕೋಕ್ಕಾಗೋದಿಲ್ಲ ರೈತರು. ಇಲ್ಲ ಅಂದರೆ ಇವನು ಸರ್ಕಾರದಲ್ಲಿ 5 ರೂಪಾಯಿ ಸಹಾಯವ ರೈತರು ಮಾಡಿಲ್ಲ ಅವರು. 50 60 ವರ್ಷ ಇಂದು ಹಾಳವ್ರೆ. ಬರೀ ಹಾಳು ಮಾಡ್ಕೊ ಬಂದ್ರೆ ಹೊರ್ತು ಜನಗಳು ಎತ್ತಿಕ್ಕಂದು ಜಾತಿ ಜಾತಿ ಆ ಜಾತಿ ಈ ಜಾತಿ ಅಂತ ಎತ್ತಿಕೊ ಬಂದರು ಈಗಲೂ ಅದೇ ಮಾಡ್ತಾವ್ರೆ. ಈಗೇನಾಗದೆ ಸಾಬೂರ್ ಬಾಯಿಲೇ ಬಂದ್ಬಿಟ್ಟದೆ. ನಾವು ಎಷ್ಟೋ ನೆಮ್ಮದಿಯಾಗಿದ್ದೋ, ಈಗ ನಮ್ಮ ಹಿಂದೂ ಮುಸ್ಲಿಮು ಅಂದ್ಬಿಟ್ಟು ಅಂಟಾಕ್ಬಿಟ್ಟವ್ರೆ. ನಮ್ಮ ಕತೆ ಮುಂದೇನು ಅಂತ ಆ ಪಾಯ್ಗಳು ಬಾಯಿಲೇ ಕಡ್ದದೆ. ಯಾರ ಬಾಯಿಲೆ? ಮುಸ್ಲಿಂ ಬಾಯಿಲಿ. ಅವ್ರುವೇ ಇವ್ರಿಗೆ ಇರೋದ್ವೇ ಈಗ. ಯಾರಿಗ? ನಮ್ಮ ಭಾರತ ದೇಶದಲ್ಲಿರೋದು ಮುಸ್ಲಿಮ್ರಿಗೆ ಕಾಂಗ್ರೆಸ್ನವ್ರು ಈಗಲಿರೋದು. ಇವರು ನಮ್ಮ ಪರವಾಗಿ ಅವ್ರೇ ಅಂತ ಎಷ್ಟೋ ಜನ ತಿಳ್ಕೊಂಡಾರೆ. ಮೊದಲಿದ್ರು, ಈಗಿಲ್ಲ.
ಈಗ ಅವರು ಲೆಕ್ಕ ಹಾಕಿ
ಅವರು ಲೆಕ್ಕ ಹಾಕೊಂಡು ಟರ್ನ್ ಓವರ್ ಮಾಡ್ಕೊತಾವ್ರೆ. ಈಗ ತಿನ್ನುವನೇ ಇಟ್ಟು ಚಿನ್ನ ಆದ್ರೆ ಏನು ಮಾಡೋರು ಹೇಳು? ನೀನು ಎಷ್ಟು ಕೋಟಿ ಮಡಗಿವ್ರು ಯಾತಕ್ಕೆ ಬರೋ ಪ್ರಯೋಜನ ಬಂದದು?
ಹೊಟ್ಟೆ ತುಂಬುತ್ತಾ?
ಹಾಂ, ಹೊಟ್ಟೆ ತುಂಬಬೇಕು ಮನುಷ್ಯನ್ಗೆ.
ಹೊಟ್ಟೆ ತುಂಬುತ್ತಾ? ಹೊಟ್ಟೆ ಹಸ್ದಾಗ.
ಒಂದು ತುತ್ತು ಅನ್ನ ಉಂಡಾಗ ಸಮೃದ್ಧಿ ಅದಕ್ಕನಪ್ಪ ಅಂತ ಅನ್ಬೋದು.
ಹೌದು.
ಈಗ ಸಿದ್ದರಾಮಯ್ಯ ಕೊಡ್ತೀನಿ ಅಂತಂದ, ಅವ್ರು ಕೊಡೋದನ್ನು ಸೇರಿಸಿ 10 ಕೆಜಿ ಅಕ್ಕಿ ಕೊಡ್ತಾನೆ, ಏನೇ ಏನೇ ಅಂತಿದ್ದ. ಕೊಟ್ನಾ? ಕೊಟ್ಟನೆ ಹೇಳು. ಈಗ ಬರ ಪರಿಹಾರ ಕೊಟ್ನಾ? ಏನೂ ಕೊಡ್ತಾ ಇಲ್ಲ. ಅಲ್ಲೇ ಆ ಕಂಡಕ್ಟ್ರುಗಳು ಹೇಳ್ತಾರೆ, ಇಲ್ಲಿಂದ ತಕ್ಕ ಹೋಗಿ ಆಂಧ್ರಕ್ಕೆ ತಗಳಾಕಿದ್ರ. ನಿನ್ನೆ TV ನೋಡ್ಬೇಕಾಯ್ತು, ಏನು ಮುಂದೆ ಮುಂದೆಲ್ಲ ಹಿಡ್ಕೊ ಗುದ್ದಾಡ್ತಾವ್ರೆ ಫ್ರೀ ಫ್ರೀ ಬಸ್ಗೆ. ಹ್ಞೂ, ಅದಕ್ಕೆ ದಯವಿಟ್ಟು ಈ ಕಾಂಗ್ರೆಸ್ಸನ್ನು ತೊಳಗೆ ಹೊಂಟೋಗ್ಬೇಕು.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಅದು ರಾಮ ಮಂದಿರ ಹಿಂದೆ ಸಾವಿರಾರು ವರ್ಷದಿಂದ ಅದು ನಮ್ಮ ಹಿಂದೂಗಳದ್ದು ಅಂತ ಅದು ಅದ ಯಾರ ಕೈಲೂ ಮಾಡೋಕ್ಕಾಗಿರಲಿಲ್ಲ. ಈ ಮೋದಿ ಬಂದ ಮೇಲೆ ಕೈ ಹಾಕಿದ್ಮೇಲೆ ಪಾಸಾಯಿತು. ಏನು ಹಿಂದೂ ನಮ್ಮ ಹಿಂದೂ ಜನ ನಮಗೆ ಮನ್ಯಾಗ ಈಗ ಸಂಕ್ರಾಂತಿ ಹಬ್ಬ ಮಾಡ್ತಾಯಿದ್ದೀವಿ, ಸಮೃದ್ಧಿಯಾಗಿ ನಮ್ಮ ದನ ಕರುಗಳಿಗೆ ಏನು ಮಾಡಬೇಕೋ ಮಾಡ್ಕೊಂಡು ನೆಮ್ಮದಿಯಾಗಿ ಮನೆ ಸೇರ್ಕತ್ತೀವಿ. ಅದು ಸಂಪ್ರದಾಯ. ಇವರು ಬರೀ ಒಡಕಲು ಮಾಡೋದೇ ಇವರು. ಜಾತಿ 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 ಜಾತಿನ ಎತ್ತಿಕ್ಕಿ ಹೊಡೆದಾಡಿ ನನ್ನ ಮಕ್ಕಳೇ ನಮ್ಗೆ ಬಡಿ ಓಟ್ ಬರ್ಗು ಓಟ್ ಬರೋದು, ಓ ನನ್ನ ಪರ ಮಾತಾಡ್ದ ಇವನು ಅಂತ ಸಾವಿರುವೆ ಚೇಂಜ್ ಆಗವ್ರೆ. ಈಗ ನಾವು ಸುಮಾರು ಜನ ಸುಮ್ಮನೆ ಕುಂತ್ಕೊಂಡ್ರೆ ನಾವೆಲ್ಲೋ ಹೋದ್ಲ. ಈ ರಾಜಕೀಯ ಬಗ್ಗೆ ಹೋದ್ರೆ ಎಲ್ಲಿ ಎಲ್ಲೆಲ್ಲ ದೂರ ದೂರ ಹೋದ್ರು ಮೇಲೆ ಮೇಲೆ ಕೆಂಟ ಆರ್ತೀವಿ. ಹೋದ ಸತ್ತವಳು ಆಕಸ್ಮಿಕವಾಗಿ ಗೆದ್ದಿರೋದು, ಈ ಸತ್ತವಳು ಚಿಕ್ಕ ತಿರುಬ್ನಾಗ ಹೊಡೆದ್ರು ಗೆಲ್ಲರ್ಲಿಲ್ಲ.
ಇಲ್ಲಿ ಬಂದು ಎಲ್ಲೋ ಮಂಡ್ಯದ ಕಡೆ ತಿರುಗಿ ನೋಡ್ಲಿಲ್ವಾ ಅಥವಾ?
ಅವಳು ಯಾವ ಪಕ್ಷ ಈಗ JDSಲೇ ನಿಲ್ಲಿಸ್ಲಿ, ಅವಳ JDS ನಿಲ್ಲಿಸಿದ್ರು ಸೋಲಿಸ್ತಾರೆ.
ಅಲ್ಲ, ಒಂದೊಂದ್ಸರಿ ಟಿವಿನಲ್ಲಿ ಅಲ್ಲಿ ಇಲ್ಲಿ ಕಾಣಿಸ್ಕೊತಾ ಇರ್ತಾರಲ್ಲ ಸರ್.
ಯಾವ TV ಕಾಣಿಸ್ಕೊಂಡರು ಆ ಟಗರು ಪಲ್ಯ ಅಂತ ಫಿಲಮ್ ತೆಗೆದ್ರು. ಆ ಫಿಲಮಲ್ಲಿ ನಮ್ಮ ಹಳ್ಳಿ ಜೀವನದಲ್ಲಿ ಎಲ್ಲ ಜನಾಂಗು ಹೆಂಗಿರಬೇಕು, ಒಬ್ರಿಗೊಬ್ರು ಅನುಸರಿಸ್ಕೋಬೇಕು ಅನ್ನೋದು ತೆಗ್ದಾರೆ. ಇವ್ರಿಗೇನು ತೆಗ್ದಾರೋ, ಇವ್ರ ಮಾತು ಎತ್ತು ಅಂದ್ರೆ ಇಲ್ಲಿಂದ ಅಲ್ಗೊಂಡು ಲಾಂಗ್ ಕೊಟ್ಬಿಡೋದು. ಸೆಕೆಂಡ್ ಇಯರ್ ಮಾಡ್ತಾವೆ, ಸಂಬಳ ಇಲ್ಲ ಅವಕ್ಕೆ, ಕೆಲಸ ಇಲ್ಲ, ಏನೂ ಇಲ್ಲ, ಇಲ್ಲ ಗೇಯ್ಕು ಬರೋಲ್ಲ, ಇಲ್ಲಾರ ಅಲ್ಲಿ ಏನೂ ಇಲ್ಲ. ಅವು ಒಂದೊಂದು ಮಚ್ಚಿಡ್ಕೊ ಬಾ. ಹಳ್ಳಿಗಳಲ್ಲಿ ಎಷ್ಟು ಜನ ರೌಡಿಗಳಿದ್ದಾರೆ ಸೇಮ್ ಹಂಗೆಯೇ. ಹಳ್ಳಿಲಿ ರೌಡಿ, ಯಾರೋ ಸಿಟಿಗಳಲ್ಲಿ ರೌಡಿಗಳು ಅವರೇ ಅಂತಿರು. ಈಗ ಹಳ್ಳಿಗಳಲ್ಲೂ ಅವರೇ ರೌಡಿಗಳು. ಪ್ರತಿಯೊಂದು ಹಳ್ಳಿಲೂ ಮಾನಿಷ್ಟ್ರು ಏನು ಮಾಡ್ತಾವ್ರೆ, ಅವ್ರಿಗೆ ಎದುರ್ಕಂಡು ಸೈಡ್ಗೆ ಹೊಂಟೋಯ್ತವ್ರೆ. ಹಳ್ಳಿಗಳಲ್ಲೂ ಎಲ್ಲ ಬಿಟ್ಟು ನಿಂತಾರೆ. ಏನೇ ಮಾಡಮ್ ನಮ್ಮ ಅವ್ರ ಜೊತೇಲಿ ಹೋಗಿ ಕೋರ್ಟು ಕಚೇರಿ ಹತ್ಕೊಂಡು ನಿಂತ್ಕಮ್ಮ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟು. ಹಳ್ಳಿಗಳಲ್ಲಿ ಇವನು ಜಾತಿ ಜಾತಿನ ಅಂಟಾಕಿ ಮೊದಲೆಲ್ಲ ಲಿಂಗಾಯತರು ಹೊಡಿಕ್ ಹೋದ, ಆಗ್ನಿಲ್ಲ ಅವನ ಕೈಲಿ. ಈಗೇನು ಮಾಡೋದು, ಏನು ಮಾಡಮ್ಮ ಅಂದ್ಬಿಟ್ಟಿದ್ದೆ. ಸಾಬ್ರ ಎತ್ತಿಕ್ಕಿ ಎತ್ತಿಕ್ಕಿ ಮಾಡೋಣ, ಸಾಬ್ರು ಟರ್ನ್ ಓವರ್ ಆಗಾರ ಈಗ. ಅಷ್ಟೇ ಹೇಳ್ಬಲ್ಲೆ ನಾನು. ಮುಸ್ಲಿಮ್ ಜನ ಅವರಲ್ಲ, ಅವರು ನಾಲ್ಕು ದಿನ ಅನ್ನ ತಿಂದಾರೆ ಭಾರತ ದೇಶದಲ್ಲಿ, ಅವರು ಚೇಂಜ್ ಆಗವ್ರೆ ಅವರು. ಯಾಕಂದರೆ ಅವರು ಅಲ್ಪ ಸ್ವಲ್ಪ ತಿಳ್ಕೊಂಡಾರ ಜನ. ಈ ಭಾರತ ಬಿಟ್ರು ಸುರಕ್ಷಿತವಾಗಿ ಅವ್ರೆ. ಈ ಪಾಕಿಸ್ತಾನ, ಇರಾನ, ಇರಾಕ್ ಹೋದರೆ ಅವ್ರ ಕತೆ ಬೆಂಕಿ ಇದಾದಂಗೆ ಆಯ್ತದೆ. ಇಲ್ಲಿ ಉಣ್ಲಿ ಉಣ್ದೇನಿರಲಿ ನಮ್ದಾಗೆ ಹೊಲ ಗೌಡ ಬಾರಯ್ಯ, ಏನು ಕಾಸಿಲ್ವೇ ನಾನು ಕೊಡ್ತೀನಿ ಭಯ ಅನ್ಕೊಂಡು ಎಳ್ಕೊ ಹೋಗಿ ಪ್ರೀತಿ ವಿಶ್ವಾಸ ತಿನ್ನಿದ್ರು. ಈಗ ಇವ್ನು ಮಾಡಿರೋ ಕೆಲಸ ಇಲ್ಲ ಬಡ್ಡಿ ಮಗನೇ ಅಲ್ಲ ಏನಿಲ್ಲ ನಿಮ್ಮದು ಅನ್ಕೊಂಡು ಅಂದಂಗೆ ಅವ್ರು ನಮಗೆ ತಂದು ಮಡಗಿರು. ಮಾನವಾಗಿ ಎಲ್ಲ ಒಂದು, ನಮ್ಮ ಹುಟ್ಟಿರೋದು ಒಂದೇ ಇದು, ನಾವು ವಾಸ ಮಾಡ್ತಾ ಇರೋದು ಒಂದೇ ಗೂಡು. ಆಗ ಹಿಂದೆ ಸಾಬ್ರುಗಳು ಅಲ್ಲಿ ಏನೇ ಬರಲಿ ಹಳ್ಳಿಗಳಲ್ಲಿ ಬಂದರೆ ಎರೆ ಗೌಡ ಅಕ್ಕಿ ಬೈದು ಕೊಡೆ ಅದು ಕೊಡೆಯ ಒಂದು ಏನಾರ ಮಾಡ್ಕೊ ಹೋಯ್ತಾರೆ. ಈಗ ಹಳ್ಳಿಗಳಲ್ಲಿ ಸಾಬ್ರು ಕಂಡ್ರಿಯೇ ಕೈ ಕೆಂಗಣ್ ಬಿಡೋಂಗೆ ಆಗೋಗೋದು. ಅಂಥ ಕೆಲಸ ಮಾಡೋದು ಇವನು ಸಿದ್ದರಾಮಯ್ಯ.
ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರು 10 ವರ್ಷ ಆಡಳಿತ ಮಾಡಿದ್ರಲ್ಲ.
ಅವ್ನು ಮಾಡಿದಾಗಲೇ ಏನಿಲ್ಲ, ಅವ್ನು ಗೊಂಬೆ. ಅವಳು ಇವಳು ಕೀ ಹೆಂಗೆ ಕೊಡ್ತಾಳೆ ಹಂಗೆ ಹಿಂಗೆ ಕುಣಿದು ಹಿಂಗೆ.
ಮನೆಗೆ ಕೀ ಕೊಡ್ತಾರಲ್ಲ ಈ ಗೊಂಬೆಗೆ, ಆ ಥರ ಕೊಟ್ಟರೆ ಅದು ಹಿಂಗೆ ವಾಲೋದು ಹಿಂಗೆ. ಅದಕ್ಕೆ ಇವು ಹೊಸಿ ಜನ ಏನು ಮಾಡ್ತಾರೆ, ತುಂಡು ತುರಿಗಳು ಈಗಲೂ. ಓ ನಮ್ಮ ಇವರು ಯಾರು ಹೇಳು, ಅವನು ಅಂಬರೀಷ ನಿಜವಾದವನು, ಅವನು ಏನಾರ ಬರಲಿ ಏನಾರ ಅಲ್ಲಿ ನಮ್ಮ ಮಂಡ್ಯಕ್ಕೆ ಬಂದಾಗ ಅವನಿಗೊಂದು ಗೌರವ ಸ್ಥಾನ ಮಾನ, ನಾವು ಅವನ ಇದೆಯೇ. ಆದರೆ ಆ ಯಮ್ಮ ಬಂದು ಈಗ ಅವನ ಹೆಸರು ಹೊಸಿ ಹಾಳು ಮಾಡ್ತಾವಳೆ.
ಅವರು ಗೆದ್ದದ್ದೆಲ್ಲ ಅಂಬರೀಷ್ ಅವರು ವರ್ಚಸ್ಸಿಂದ ಗೆದ್ದಿದ್ದು ಅಂತ
ಹಾಂ, ಅಷ್ಟೇ ಅಷ್ಟೇ ಹೇಳ್ಬಲ್ಲಿ, ಇವಳು ಸ್ವಂತದಿಂದ ಆಗೋದಿಲ್ಲ
ಸರ್. ಈಗ ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ ಸರ್?
ಸ್ವಾಮಿ. ನಮ್ಮ ಹಿಂದೂಗೆ ರಾಮ ಮಂದಿರ ಬೇಕು ಸ್ವಾಮಿ. ಈಗ ಇವ್ರು ಯಾರ ತಪ್ಪು ಹೇಳಿದ್ರೆ ಅದಕ್ಕೊಂದು ಅರ್ಥ ಹೇಳ್ತೀನಿ.
ಒಂದು ನಿಮಿಷ ರಪ್ಪ ಯಜಮಾನ್ರೆ, ಹೇಳೋರಂತ ಇಲ್ಲೇ.
ಸಿದ್ದರಾಮಯ್ಯ, ಏಯ್ ಎಲ್ಲ ತಾವು ರಾಮ ಅವನೇ ಅಂತ ಹೇಳಿದ್ನಲ್ಲ, ಅರ್ಥವ ಒಂದು ಪಾಯಿಂಟ್ ಹೇಳ್ತೀನಿ ಅರ್ಥಕ್ಕೆ ನಿನಗೆ. ಕಲ್ಪವೃಕ್ಷ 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 ಅನ್ನೋದು ಕಲ್ಪವೃಕ್ಷ ಅನ್ನೋದು ಕಾಮಧೇನು ಅನ್ನೋದು ಒಂದು ಹಸ. ಹಸಿನಲ್ಲಿ ಏನು ಮಾಡ್ತೀವಿ ನಾವು, ಬಾಕಿ ತಾವು ಹೋಗಿ ಹಾಲ ಅಮೃತ ನೋಡೋಕ್ಕಾಗೋದಿಲ್ಲ, ಅಮೃತ ನೋಡೋಕ್ಕಾಗೋದಿಲ್ಲ. ನಾಲ್ಕು ಎದೆಲೆ ಅಮೃತ ಬರೋದು. ಅದಕ್ಕೆ ಈಗಲೂ ದೊಡ್ಡವ್ರು ಹೇಳಿರೋದು ಪುಣ್ಯ ಸ್ಥಳಗಳು ನಾಲ್ಕವೆ, ನಾಲ್ಕು ಕಡೆ ಅವೆ ಅಂದರೆ ಅವು ಅಮೃತ ಬರೋ ಜಾಗಗಳು. ಈಗ ಧರ್ಮಸ್ಥಳವೇ ಆಗಿರ್ಬೋದು, ನಂಜನಗೂಡಿ ಆಗಿರ್ಬೋದು, ಇದ್ರದ್ದೇ ಆಗಿರ್ಬೋದು, ಎಲ್ಲರಲ್ಲಿ ಮಾದಂಗಿರಿ, ಇವೆಲ್ಲ ಪುಣ್ಯ ಸ್ಥಳಗಳು. ಅಲ್ಲಿಗೆ ಹೋಗಿ ಬಂದಾಗ ಏನಾಯ್ತು, ಯಾರೋ ಪುಣ್ಯಾತ್ಮ ನಡ್ಕೋಗಿರ್ತಾನೆ, ಅವ್ನು ಧೂಳ್ಸ್ ಹೋಗ್ದಾಗ ನಮ್ಮ ಪಾಪ ಪರಿಹಾರ. ಹಂಗೆ ರಾಮ ಮಂದಿರ ಮಾಡಿರೋದೇನು ತಪ್ಪೇನಲ್ಲ, ಅದು ಎಲ್ಕ ಬೇಕಾದವನೇ ಭಗವಂತ ನಮ್ಮಿಂದ ಮಾಡ್ತಾರ ದೇವಸ್ಥಾನವ.
ಹಿಂದೆ ರಾಜ ಮಹಾರಾಜರು ಮಾಡ್ತಿದ್ರು, ದೇವಸ್ಥಾನಗಳು ಕಟ್ತಾ ಇದ್ರು.
ಈಗ ಎದ್ದು ಇವ್ರು ಮಾಡಾರೆ, ಅದಕ್ಕೆ ಇವರು ವಿರೋಧ ಮಾಡ್ತಾವ್ರೆ ಯಾರೋ ಇವರು. ಈಗ ಹೇಳೋನಲ್ಲ ಸಿದ್ದರಾಮಯ್ಯ, ಆಮೇಲೆ ಹೋದ್ರೆ ಆಗೋದ್ರು ಬಿಡು, ಅವನಿಷ್ಟ ಅದು, ಅದು ಅವ್ರಿಷ್ಟ, ಅದು ಯಾರಿಷ್ಟ ಹೇಳಿ?
ಅದು ವೈಯಕ್ತಿಕ ವಿಚಾರ, ಹೋಗ್ಲಿ.
ವೈದಿಕ ವಿಚಾರ. ಈಗ ನಮಗೂ ಅಷ್ಟೇ, ನಮ್ಗೆ ಬೇಕಾದಂಥ ಒಯ್ತೀವಿ, ಹೋಗೋಕ್ಕಾಗೋದಿಲ್ಲ.
ಎಲ್ಲ ಜನಗಳು ಹೋಗಕ್ ಆಗಲ್ವಲ್ಲ ಈಗ.